ಹತ್ತನೇ ಪ್ರಶ್ನೆ, ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳು ಕೊರತೆಯ ಆಯವ್ಯಯವನ್ನೇ ಮಂಡಿಸುತ್ತವೆ ಏಕೆ? ಭಾರತ ಪ್ರತಿ ವರ್ಷ ಕೊರತೆ ಆಯವ್ಯಯನ್ನೇ ಮಂಡಿಸುತ್ತೆ ಅಲ್ವಾ? ಅದೇ ರೀತಿ ಎಲ್ಲ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳು ಯಾಕೆ ಕೊರತೆಯ ಆಯವ್ಯಯವನ್ನೇ ಮಂಡಿಸುತ್ತವೆ, ಯಾಕೆ ಉಳಿತಾಯ ಉಳಿತಾಯ ಆಯವ್ಯಯವನ್ನು ಮಂಡಿಸುವುದಿಲ್ಲ ಅಂತ. ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಸರ್ಕಾರಗಳು ಕೊರತೆಯ ಆಯವ್ಯಯವನ್ನು ಮಂಡಿಸುವ ಮೂಲಕ ತನ್ನ ವೆಚ್ಚವನ್ನ ಹೆಚ್ಚು ಮಾಡಿ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಪ್ರಯತ್ನಿಸ್ತವೆ. ಅದಕ್ಕೋಸ್ಕರ ಯಾವಾಗಲೂ ಕೊರತೆಯ ಆಯವ್ಯಯವನ್ನೇ ಮಂಡಿಸುತ್ತವೆ. ಸೊ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಅಭಿವೃದ್ಧಿ ವೆಚ್ಚಗಳು ಜಾಸ್ತಿ ಇರುತ್ತೆ ಅಲ್ವಾ ಮಕ್ಕಳೇ? ಸೊ ಆ ಅಭಿವೃದ್ಧಿಯನ್ನ ಸಾಧಿಸುವ ಸಲುವಾಗಿ ಕೊರತೆಯ ಆಯವ್ಯಯವನ್ನೇ ಮಂಡಿಸುತ್ತವೆ.